ಆಫೀಸಲ್ಲಿ ನಾವು ಜಾಸ್ತಿ ಕೂತ್ಕೊಳ್ಳೋದನ್ನ ನಾವು sedentary lifestyle ಅಂತ ಹೇಳ್ತೀವಿ. Sedentary lifestyle ಅಂತಂದ್ರೆ ಏನಂದ್ರೆ, ನಾವೀಗ ಆಫೀಸ್ಗೆ ಹೋದಾಗ ನಾವು almost 6 to 8 hours desk job ಇಲ್ಲ ಕೂತ್ಕೊಂಡು ಮಾಡ್ತೀವಿ. ಇವಾಗ ಆಲ್ಮೋಸ್ಟ್ ಎಲ್ಲ IT ಕಂಪನೀಸಲ್ಲಿ ಪ್ರತಿಯೊಂದು ಕಡೆ ಜನ ಎಲ್ಲ ಮಾಡೋದದೇ. ಕೆಲವು ಪ್ರೊಫೆಷನ್ ಅಲ್ಲಿ ಮಾತ್ರ ಈ ಕೂತ್ಕೊಳ್ಳೋ ಕಂಡೀಷನ್ ಇರಲ್ಲ. ಒಂದು ಎಕ್ಸಾಂಪಲ್ ಬಸ್ ಕಂಡಕ್ಟರ್ಸ್ ತಗೊಳ್ಳಿ, ಅವ್ರಿಗೆ ಆಲ್ಮೋಸ್ಟ್ ಯಾವಾಗಲೂ ನಿಂತ್ಕೊಂಡೇ ಇರಬೇಕಾಗತ್ತೆ. ಆಮೇಲೆ ಈಗ ಟ್ರಾಫಿಕ್ ಪೊಲೀಸ್ ಇರ್ಬೋದು, ಅವರು ಪಾಪ ಯಾವಾಗಲೂ ರೋಡಲ್ಲಿ ನಿಂತ್ಕೊಂಡೇ ಇರಬೇಕಾಗತ್ತೆ. ಸ್ಕೂಲಲ್ಲಿ ಟೀಚರ್ಸ್ ಆಗಿರ್ಬೋದು, ಅವರು ನಿಂತ್ಕೊಂಡು ಪಾಠ ಹೇಳ್ಕೊಡ್ಬೇಕಾಗತ್ತೆ. ಅಂದ್ರೆ ಅವ್ರಿಗೆ ಗ್ಯಾಪ್ ಸಿಗುತ್ತೆ. ಬಟ್ ಆದ್ರೆ ಕೆಲವು ಪ್ರೊಫೆಷನ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಕೆಲಸ ಮಾಡ್ತಿರೋದು ಬೆಳಗ್ಗೆಯಿಂದ ರಾತ್ರಿ ತನಕ ಆಲ್ಮೋಸ್ಟ್ 7 to 8 hours ಸಿಸ್ಟಮ್ನೇ ನೋಡ್ತಾ ಕೂತ್ಕೋಬೇಕಾಗತ್ತೆ. ಈಗ IT companies ಅಲ್ಲೆಲ್ಲ ನಡೆಯೋದು ಅದೇ. ಸೊ ಹಾಗಾಗಿ ನಾವು ಇದನ್ನ ಹೇಗೆ ನಾವು ಇದರಿಂದ ನಮ್ಗೆ ಏನೇನು ಕಾಯಿಲೆಗಳು ಬರ್ಬೋದು ಅಂತಂದ್ರೆ, ಮೊದಲನೇದಾಗಿ ಹೈಪರ್ tension ಅಂತ ಹೇಳ್ತೀವಿ, ಅಂದ್ರೆ ಬ್ಲಡ್ ಪ್ರೆಷರ್, ಅದು ಎಲ್ಲರಿಗೂ ಗೊತ್ತಿದೆ. ಆಮೇಲೆ diabetes ಅಂತ ಹೇಳ್ತೀವಿ, ಆಮೇಲೆ obesity ಅಂತ ಹೇಳ್ತೀವಿ, ಆಮೇಲೆ ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸಸ್ ಅಂತ ಹೇಳ್ತೀವಿ, ಆಮೇಲೆ ಹಾರ್ಮೋನಲ್ ಇಶ್ಯೂಸಸ್ ಅಂತ ಹೇಳ್ತೀವಿ. ಲಾಂಗ್ posture ಅಲ್ಲಿ ಕೂತ್ಕೊಂಡಿರೋದ್ರಿಂದ ಈ ನೆಕ್ pain ಅಂತ ಬರುತ್ತೆ, ಈ ಸಿಸ್ಟಮ್ ಜಾಸ್ತಿ ನೋಡೋದ್ರಿಂದ. ಆಮೇಲೆ ಸಿಸ್ಟಮ್ ಆಫೀಸಲ್ಲಿ ನೋಡೋದಲ್ಲದೆ ನಾವು ಮನೆಗೆ ಬಂದು ಮತ್ತೆ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಮತ್ತೆ ನೆಕ್ನ ಬೆಂಡ್ ಮಾಡಿ ಮೊಬೈಲ್ ಈ ತರ ನೋಡ್ಕೊಂಡು ಕೂತ್ಕೊಳ್ಳೋದು, ಇದೆಲ್ಲ ಕೂಡ ನೆಕ್ ಪ್ರಾಬ್ಲಮ್ಸ್ ನ ರಿಲೇಟ್ ಮಾಡುತ್ತೆ. ನೆಕ್ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆದಾಗ ಏನಾಗುತ್ತೆ ಅಂತಂದ್ರೆ, the nerves which supply ಏನಂತಂದ್ರೆ, ಇಡೀ ಬಾಡಿಗೆ ಒಂದು ಸ್ಪೈನಲ್ ಕಾರ್ಡ್ ಅಂತ ಇರುತ್ತೆ. ಆ ಸ್ಪೈನಲ್ ಕಾರ್ಡ್ ಇಂದ ಬರೋ ನರ, ಆ ನರ್ವ್ಸ್ ಎಲ್ಲೆಲ್ಲಿ ಪಾಸ್ ಆಗುತ್ತೋ ಅಲ್ಲೆಲ್ಲ ಕೂಡ pain ಜನರೇಟ್ ಆಗುತ್ತೆ. ಸೊ pain ಜನರೇಟ್ ಆದಾಗ ಏನಾಗುತ್ತೆ ಅಂದ್ರೆ, ನಿಮಗೆ ಟಿಂಗ್ಲಿಂಗ್ ಸೆನ್ಸೇಷನ್, ಆಮೇಲೆ ನಮ್ನೆಸ್. ನಮ್ನೆಸ್ ಅಂದ್ರೆ ನಿಮ್ಗೆ ಅದು ಗೊತ್ತಾಗಲ್ಲ. ಇವಾಗ ನೀವೇನಾದ್ರೂ ಒಂದು ಕಾಫಿ ಗ್ಲಾಸು ಇಲ್ಲ ಹಾಟ್ ಗ್ಲಾಸ್ ಇಲ್ಲ ಕೋಲ್ಡ್ ಗ್ಲಾಸ್ ಕೈಯಲ್ಲಿ ಇಟ್ಕೊಂಡಾಗ ನಿಮಗೆ ಅದು ಗೊತ್ತಾಗೋದೇ ಇಲ್ಲ. ಈ ತರ ಪ್ರಾಬ್ಲಮ್ಸ್ ಅದನ್ನ ನಾವು ಟಿಂಗ್ಲಿಂಗ್ ಸೆನ್ಸೇಷನ್ ಅಂಡ್ ನಮ್ನೆಸ್ ಅಂತ ಹೇಳ್ತೀವಿ. ಇದು ವಿಟಮಿನ್ B12 deficiency ಕೂಡ ಬರುತ್ತೆ. ಬಟ್ ಆದ್ರೆ ನಾವು ಲಾಂಗ್ posture ಅಲ್ಲಿ ಕೂತ್ಕೊಂಡಾಗ ಮಸ್ಕುಲೋ ಸ್ಕೆಲಿಟಲ್ ಪ್ರಾಬ್ಲಮ್ಸ್ ಅಂತ ಹೇಳ್ತೀವಿ. ಆಮೇಲೆ ಜಾಯಿಂಟ್ ಪೇನ್ಸ್ ಬರುತ್ತೆ. ನಾವು ಯಾವುದೇ ಒಂದು, ಈಗ ಒಂದು ಎಕ್ಸಾಂಪಲ್ ನಾವು ಒಂದು ತಗೊಳ್ಳೋಣ, ಒಂದು ಗಾಡಿ, ನೀವು ತುಂಬಾ ಅತಿ ಪ್ರೀತಿಯಿಂದ ಒಂದು ಕಾರ್ ತಗೊಂತೀರಾ. ನೀವು ಆ ಪ್ರೀತಿ ಜಾಸ್ತಿ ಆಗಿರೋದ್ರಿಂದ ನೀವು ಹೆಚ್ಚಿಗೆ ನಾನು ಯೂಸ್ ಮಾಡಲ್ಲ, ನಾನು ತಗೊಂಡಿದ್ದೀನಿ ಅಂತ ನಿಮಗೊಂದು ಮೈಂಡ್ ಅಲ್ಲಿ ಇರುತ್ತೆ. ಅದೇ ತರ ನೀವು ಅದನ್ನ ಹೇಗೆ ನೀವು ಅದನ್ನ ಜಾಸ್ತಿ ಯೂಸ್ ಮಾಡಲ್ವೋ, ಬ್ಯಾಟ್ರಿ ಡೌನ್ ಆಗುತ್ತೆ, ಇಲ್ಲ ಇನ್ನೊಂದು ಪ್ರಾಬ್ಲಮ್ ಆಗುತ್ತೆ, ಇನ್ನೊಂದು ಪ್ರಾಬ್ಲಮ್ ಆಗುತ್ತೆ, ಆಮೇಲೆ ಒಂದಾನೊಂದು ದಿನ ಗಾಡಿ ಸ್ಟಾರ್ಟೇ ಆಗೋದಿಲ್ಲ. ಸೊ ಅದೇ ತರ ನಮ್ಮ ಬಾಡಿ ಕೂಡ ನಾವು ಅದೇ ತರನೇ ನೋಡ್ಕೋಬೇಕಾಗತ್ತೆ. ನೀವು ಯಾವಾಗ ನೀವು ನಿಮ್ಮ ಬಾಡಿಗೆ ಕೆಲಸ ಕೊಟ್ಟಿಲ್ಲ ಅಂತಂದ್ರೆ ಅದೇ ನಿಮಗೆ ಕೆಲಸ ಕೊಟ್ಬಿಡುತ್ತೆ. ಯಾವ ತರ ಹಾರ್ಟ್ ಅಟ್ಯಾಕ್ ಬರುತ್ತೆ, ಇಲ್ಲ ಇನ್ನೊಂದು ಬರುತ್ತೆ. ಸೊ ಇದೆಲ್ಲ ಕೂಡ ನಾವು ಮೈಂಡಲ್ಲಿ ಇಟ್ಕೋಬೇಕು. ಸೊ ನಾವು ಇದನ್ನ ಹೇಗೆ ಅವಾಯ್ಡ್ ಮಾಡ್ಬೋದು ಅಂತಂದ್ರೆ, ಆಫೀಸಲ್ಲಿ ಕೂತ್ಕೊಂಡಾಗ ಸ್ವಲ್ಪ ಗ್ಯಾಪ್ಸ್ ತಗೋಬಹುದು. ಒಂದು 1 ಅವರ್ ಕೂತ್ಕೊಂಡು ಕೆಲಸ ಮಾಡಿದಾಗ ಒಂದು 5-10 ನಿಮಿಷ ವಾಕಿಂಗ್ ಏನಾದರೂ ಮಾಡ್ಬೋದು. ಇಲ್ಲ ಆಫೀಸ್ಗೆ ಮೇಲೆಗೆ ಹತ್ತಬೇಕು ಅಂತಂದ್ರೆ ಲಿಫ್ಟನ್ನ ಯೂಸ್ ಮಾಡಬೇಡಿ, ದಯವಿಟ್ಟು ಒಂದು ಸ್ಟೆಪ್ಸ್ನ ಹತ್ತಿ. ಒಂದು 4 ಫ್ಲೋರ್ ಇರಲಿ, 5 ಫ್ಲೋರ್ ಇರಲಿ, ತೊಂದರೆ ಇಲ್ಲ.
It will always help you in keeping your joints. ನೀವು ಯಾವುದೇ ಜಾಯಿಂಟ್ಸ್ ಆದ್ರೂ ಆಗಲಿ, ಏನಾದರೂ ಒಂದು ಗಾಡಿಯಲ್ಲಿ ಪಾರ್ಟ್ಸ್ ಆದ್ರೂ ಆಗಲಿ, ನಾವು ಯೂಸ್ ಮಾಡ್ತಾ ಇರಬೇಕು. ಯೂಸ್ ಮಾಡಿದಾಗ ಅದು ಕರೆಕ್ಟ್ ಆಗಿರುತ್ತೆ. ನೀವು ಯೂಸ್ ಮಾಡಿಲ್ಲ ಅಂದ್ರೆ ಏನಾಗುತ್ತೆ? ಸ್ಟಿಫ್ ಆಗುತ್ತೆ. ಈಗ ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಈಗ ನದಿಯಲ್ಲಿ ನೀರು ಹಾರ್ತಾ ಇರುತ್ತೆ, ನೀರು ಹೋಗ್ತಾ ಇರುತ್ತೆ. ಹೋದಾಗ ಏನಾಗುತ್ತೆ, ಕೆಳಗಡೆ ಈ ಪಾಚಿ ಅನ್ನೋದು ಇರುತ್ತಲ್ವಾ, ಅದು ಆಗೋದಿಲ್ಲ. ಸೊ ಅದೇ ತರ ಇವಾಗ ಮನೆಯಲ್ಲಿ ಒಂದು ಟ್ಯಾಂಕ್ ಇರುತ್ತೆ, ಆ ಟ್ಯಾಂಕ್ ಅಲ್ಲಿ ನೀರು ಎಲ್ಲೂ ಹೋಗೋದಿಲ್ಲ. ಆ ಟ್ಯಾಂಕ್ ಅಲ್ಲಿ ನೀರು ಅಲ್ಲೇ ಇರೋದ್ರಿಂದ ಆಲ್ಗೆ ಅಂತ ಫಾರ್ಮ್ ಆಗುತ್ತೆ, ಆ ಗ್ರೀನ್ ಕಲರ್ ಆಲ್ಗೆ ಫಾರ್ಮ್ ಆಗುತ್ತೆ. ಅಂದ್ರೆ ಈ ಎಕ್ಸಾಂಪಲ್ ನಾನು ಏನಕ್ಕೆ ಹೇಳಿದೀನಿ ಅಂತಂದ್ರೆ, ನೀವು ನಿಮ್ಮ ಶರೀರದಲ್ಲಿ ನೀವು ಮೂವ್ಮೆಂಟ್ ಕೊಟ್ಟಿಲ್ಲ ಅಂತಂದ್ರೆ ರಕ್ತ ಪ್ರಸರಣೆ ಏನಾಗುತ್ತೆ ಅಂದ್ರೆ ಮೇಲೆಯಿಂದ ಕೆಳಗಡೆ ಆಗ್ಬೇಕಾಗಿರೋದು ಕರೆಕ್ಟ್ ಆಗಿ ಆಗೋದಿಲ್ಲ. ಅದಾಗ್ದಿಲ್ದಾಗ ಏನಾಗುತ್ತೆ ಅಂತಂದ್ರೆ ಬ್ಲಡ್ ವಿಸ್ಕಾಸಿಟಿ ಜಾಸ್ತಿ ಆಗುತ್ತೆ. ವಿಸ್ಕಾಸಿಟಿ ಅಂತಂದ್ರೆ ಆ ಥಿಕ್ನೆಸ್ ಆಫ್ the blood ಜಾಸ್ತಿ ಆಗಿ ಬ್ಲಡ್ ಕ್ಲಾಟ್ ಫಾರ್ಮ್ ಆಗುತ್ತೆ ಬಾಡಿಯಲ್ಲಿ. ಆ ಬ್ಲಡ್ ಕ್ಲಾಟ್ ಆದಾಗ ಏನಾಗುತ್ತೆ, ಬ್ಲಡ್ ಕ್ಲಾಟ್ ಆದಾಗ ಕೆಲವು ಸತೆ ಅದು ಹಾರ್ಟ್ಗೆ ಟ್ರಾವೆಲ್ ಆಗುತ್ತೆ, which leads to heart attack. So ಇಂಥವೆಲ್ಲ ನಾವು ಮೈಂಡಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡ್ಬೇಕಾಗತ್ತೆ ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದಾಗ. ಆಮೇಲೆ ನಾವು ಕಂಟಿನ್ಯೂಸ್ ಸಿಸ್ಟಮ್ ನೋಡ್ತಾ ಇರೋದ್ರಿಂದ ಕಣ್ಣು ಎಫೆಕ್ಟ್ ಆಗುತ್ತೆ. 60 ವರ್ಷ 70 ವರ್ಷ ಅಲ್ಲಿ ಕೂಡ ನಾವು ಎಷ್ಟೋ ಚೆನ್ನಾಗಿ ಕಣ್ಣಲ್ಲಿ ನೋಡೋದು, ಈಗ ಒಂದು 20 ವರ್ಷ ಹುಡುಗರನ್ನ ಮಕ್ಕಳನ್ನ 10 ವರ್ಷ 15 ವರ್ಷ ಕನ್ನಡಿ ಹಾಕೊಂಡು ಓಡಾಡ್ತಾ ಇರ್ತಾರೆ. ಸೊ ನಾವು ಈ ಪರಿಸ್ಥಿತಿಗೆ ಏನಕ್ಕೆ ಬಂದಿದೀವಿ ಅಂತಂದ್ರೆ, it's all our things what we do, it depends on us. So ಹಾಗಾಗಿ ನೀವು ಯಾವತ್ತೂ ಆಫೀಸಲ್ಲಿ ಕೆಲಸ ಮಾಡ್ತಿರುವಾಗ ರೆಗ್ಯುಲರ್ ಬ್ರೇಕ್ಸ್ ತಗೋಬೇಕಾಗತ್ತೆ. ನಿಮಗೆ ಗೊತ್ತಿಲ್ಲದಿರೋ ರಹಸ್ಯಗಳನ್ನ ನಮ್ಮ ಚಾನೆಲ್ ಮೂಲಕ ನಿಮಗೆ ತಿಳಿಸ್ಕೊಡ್ತೀವಿ. Keep watching.